Hi, welcome back to my channel Spreading Stories in Kannada. ಇವತ್ತಿನ ವಿಡಿಯೋದಲ್ಲಿ ರಾಶಿಯ ಬಗ್ಗೆ ನೋಡೋಣ ಬನ್ನಿ. ಸೂರ್ಯನಿಂದ ಮಾಲಿಕಾ ರಾಜಯೋಗ, ಈ ಮೂರು ರಾಶಿಗೆ ಭಾಗ್ಯೋದಯ, ಗೋಲ್ಡನ್ ಟೈಮ್ ಶುರುವಾಗಲಿದೆ ಎಂದು ಹೇಳಬಹುದು. ವ್ಯಾಪಾರ, ಬುದ್ಧಿವಂತಿಕೆ, ಸಂಸ್ಕೃತಿ ಮತ್ತು ಸಾಮಾಜಿಕ ಘಟನೆಗಳ ಕಾರಣದಿಂದಾಗಿ ಬುಧವು ತನ್ನದೇ ಆದ ಚಿಹ್ನೆಯನ್ನು ಅಂದರೆ ಮಿಥುನವನ್ನು ಪ್ರವೇಶಿಸಿದೆ. ಜೂನ್ ಹದಿನಾಲ್ಕರಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೆ ಬುಧವು ಮಿಥುನ ರಾಶಿಯಲ್ಲಿರುತ್ತಾನೆ. ಮಿಥುನ ರಾಶಿಗೆ ಬುಧ ಆಗಮವಾಗಿರುವುದರಿಂದ ಅನೇಕ ರಾಶಿಯ ರಾಶಿಗಳ ಜನರು ವಿಶೇಷ ಲಾಭಗಳನ್ನು ಪಡೆಯಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಲ್ಲ ಗ್ರಹಗಳು ಸತತ ಏಳು ಮನೆಗಳಲ್ಲಿ ಸ್ಥಿರಗೊಂಡಾಗ ಮಾಲಿಕಾ ಯೋಗವು ಜಾತಕದಲ್ಲಿ ರೂಪುಗೊಳ್ಳುತ್ತದೆ ಮತ್ತು ಅವು ಮಾಲೆಯಂತೆ ಗೋಚರಿಸುತ್ತವೆ. ಆಗ ಮಾಲಿಕಾ ಯೋಗವು ರೂಪುಗೊಳ್ಳುತ್ತದೆ. ಮಿಥುನ ರಾಶಿಗಳಲ್ಲಿ ಮೂರು ಗ್ರಹಗಳು ಒಟ್ಟಿಗೆ ಇರುವುದರಿಂದ ಈ ಮಾಲಿಕಾ ಯೋಗವನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಮೊದಲನೆಯದಾಗಿ ಮೇಷರಾಶಿ. ಮಾಲಿಕಾ ಯೋಗವು ಈ ರಾಶಿ ಚಕ್ರ ಚಿಹ್ನೆಯ ಜನರಿಗೆ ತುಂಬಾ ಪ್ರಯೋಜನಕರವಾಗಲಿದೆ ಎಂದು ಹೇಳಬಹುದು. ಪ್ರಯಾಣ ಮಾಡುವವರಿಗೆ ಅನುಕೂಲವಾಗಲಿದೆ. ಉನ್ನತ ಶಿಕ್ಷಣಕ್ಕೆ ಇದು ಉತ್ತಮ ಸಮಯವಾಗಿದೆ. ನಿಮ್ಮ ಸ್ವಂತ ಅಥವಾ ಪಾಲುದಾರರೊಂದಿಗೆ ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಲು ಬಯಸಿದ್ದರೆ ಈ ಅವಧಿಯಲ್ಲಿ ಹಾಗೆ ಮಾಡುವುದು ಪ್ರಯೋಜನಕಾರಿ ಎಂದು ಹೇಳಲಾಗಿದೆ. ಉದ್ಯೋಗದಲ್ಲಿಯೂ ಲಾಭವಾಗಲಿದೆ. ಜೀವನದಲ್ಲಿ ಧನಾತ್ಮಕ ಪ್ರಭಾವವು ಬರಲಿದೆ. ಇನ್ನು ಮಿಥುನ ರಾಶಿ. ಮಾಲಿಕಾ ಯೋಗವು ಮಿಥುನ ರಾಶಿಯ ಜನರಿಗೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ರಾಶಿ ಚಕ್ರ ಚಿಹ್ನೆಯ ಪ್ರಭಾವದ ಪ್ರದೇಶವು ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಹೆಚ್ಚಿಸುತ್ತದೆ. ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸನ್ನು ಸಾಧಿಸಬಹುದು. ವಕೀಲರು, ಸೇಲ್ಸ್, ಮಾರ್ಕೆಟಿಂಗ್, ಪೇಂಟಿಂಗ್ ಇತ್ಯಾದಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಜನರು ಲಾಭವನ್ನು ಪಡೆದು ಪಡೆದುಕೊಳ್ಳಬಹುದು. ಇನ್ನು ದಾಂಪತ್ಯ ಜೀವನ ಸುಖಮಯವಾಗಿರು ವಾಗಿರಲಿದೆ. ಇದರೊಂದಿಗೆ ಅವಿವಾಹಿತರು ಮದುವೆಯ ಪ್ರಸ್ತಾಪವನ್ನು ಪಡೆಯಬಹುದು. ನಿಮ್ಮ ಕೆಲಸ ಮತ್ತು ಮಾತನಾಡುವ ಕೌಶಲ್ಯವನ್ನು ಕೆಲಸದ ಸ್ಥಳದಲ್ಲಿಯೂ ಸಹ ಪ್ರಶಂಸಿಸಲಾಗುತ್ತದೆ ಮತ್ತು ಹಿರಿಯ ಅಧಿಕಾರಿಗಳ ಸಹಾಯದಿಂದ ನಿಮ್ಮ ಗುರಿಯನ್ನು ಸಾಧಿಸುವ ನಿಮ್ಮ ನೀವು ಯಶಸ್ವಿಯಾಗಬಹುದು. ಇನ್ನು ಸಿಂಹರಾಶಿ. ಸಿಂಹರಾಶಿಯ ಜನರು ಭೌತಿಕ ಸುಖಗಳನ್ನು ಪಡೆಯಲು ಪಡೆಯಲಿದ್ದಾರೆ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಿರಿ. ನಿಮ್ಮ ನಿವೃತ್ತಿ ಜೀವನದಲ್ಲಿ ಪ್ರಗತಿಗೆ ಹಲವು ಅವಕಾಶಗಳಿವೆ. ಅದರ ಮೂಲಕ ನೀವು ನಿಮ್ಮ ಭವಿಷ್ಯವನ್ನು ಸುಧಾರಿಸಲು ನೀವು ಉತ್ತಮ ಹೆಜ್ಜೆಯನ್ನು ತೆಗೆದುಕೊಳ್ಳಬಹುದು. ಕುಟುಂಬದಲ್ಲಿನ ದೀರ್ಘಕಾಲದ ಸಮಸ್ಯೆಗಳು ಈಗ ಕೊನೆಗೊಳ್ಳಬಹುದು. ಐಷಾರಾಮಿ ಜೀವನ ನಡೆಸುವಿರಿ. ಕೆಲಸದ ಸ್ಥಳಗಳಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗುತ್ತದೆ. ನಿಮ್ಮ ಕೆಲಸ ಮತ್ತು ಸಮರ್ಪಣೆಯನ್ನು ಪರಿಗಣಿಸಿ ನಿಮ್ಮ ಬಡ್ತಿ ಮತ್ತು ಪ್ರಗತಿಯನ್ನು ಪಡೆಯಬಹುದು. ಆರೋಗ್ಯವು ಚೆನ್ನಾಗಿರುತ್ತದೆ. ಲವ್ ಲೈಫ್ ಮತ್ತು ವೈವಾಹಿಕ ಜೀವನದಲ್ಲಿ ಮಾತ್ರ ಸಂತೋಷ ಬರಬಹುದು. Thanks for watching.
Like.